Kerala Ayurveda ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶ್ಚಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಅಂದ್ರೆ ಏನು, ಇದರಿಂದ ಆಗುವಂತಹ ಉಪಯೋಗಗಳು ಏನೇನು, ಜೊತೆಗೆ ಈ ಪಂಚಕರ್ಮ ಚಿಕಿತ್ಸೆಯನ್ನ ಯಾರೆಲ್ಲ ತೆಗೆದುಕೊಳ್ಬಹುದು ಅಥವಾ ಅಕಸ್ಮಾತ್ ಏನು ಯಾರೆಲ್ಲ ತೆಗೆದುಕೊಳ್ಬಾರ್ದು, ಯಾವ ಕಾರಣಕ್ಕೆ, ಇನ್ನು ಈ ಪಂಚಕರ್ಮ ಚಿಕಿತ್ಸೆಯನ್ನ ತೆಗೆದುಕೊಳ್ಳೋದ್ರಿಂದ ಆಗುವಂತಹ ಉಪಯೋಗಗಳು, ಜೊತೆಗೆ ಅದನ್ನು ಎಷ್ಟು ದಿನಗಳ ಕಾಲ ತೆಗೆದುಕೊಳ್ಬೇಕು, ಎಷ್ಟು ಸಿಟ್ಟಿಂಗ್ಸ್ಗಳನ್ನು ತೆಗೆದುಕೊಳ್ಬೇಕು, ಇದೆಲ್ಲದರ ಸಂಪೂರ್ಣ ಮಾಹಿತಿಯನ್ನ ನಾವು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ತಿಳಿಸ್ತಾ ಹೋಗ್ತೀವಿ. ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಅಂಜಲಿ ರಾಯಚೂರವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಪಂಚಕರ್ಮ ಚಿಕಿತ್ಸೆ ಅಂತಂದ್ರೆ ಸಾಕಷ್ಟು ಜನ ಕೇಳಿರ್ತಾರೆ, ಆದ್ರೆ ಕೆಲವೊಂದಿಷ್ಟು ಜನರಿಗೆ ಈ ಪಂಚಕರ್ಮ ಚಿಕಿತ್ಸೆ ಅಂತ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ಈ ಪಂಚಕರ್ಮ ಚಿಕಿತ್ಸೆ ಅಂತ ಅಂದ್ರೆ ಏನು ಅನ್ನುವಂತಹದನ್ನ ನೋಡೋದಾದ್ರೆ,
ಆಯುರ್ವೇದದಲ್ಲಿ ಇದು ಒಂದು ಪ್ರಮುಖ ಚಿಕಿತ್ಸೆ. ಪಂಚ ಅಂದರೆ ಐದು, ಅದರ ಹೆಸರಲ್ಲೇ ಉತ್ತರ ಅಡಗಿದೆ. ಪಂಚ, ಫೈವ್ ಟೈಪ್ಸ್ ಆಫ್ ಟ್ರೀಟ್ಮೆಂಟ್ಸ್ ಅಂತ. ಒಂದು ಬಂದ್ಬಿಟ್ಟು ಫಸ್ಟ್ ಬಂದ್ಬಿಟ್ಟು ವಮನ, ವಿರೇಚನ, ವಸ್ತಿ. ವಸ್ತಿದಲ್ಲಿ ಎರಡು ಪ್ರಕಾರ ಇದೆ, ನಿರೂಹ ವಸ್ತಿ, ಆಸ್ಥಾಪನ ವಸ್ತಿ ಅಂತ, ನಸ್ಯ ಮತ್ತು ರಕ್ತಮೋಕ್ಷಣ. ಈ ಐದು ಥರದ ಚಿಕಿತ್ಸೆ ನಾನಾ ಥರದ ವ್ಯಾಧಿಗಳಿಗೆ ಕೊಡ್ಬೋದು. ನಮ್ಮ ಟ್ರೀಟ್ಮೆಂಟ್ ಸೆಂಟರಲ್ಲಿ ಪಂಚಕರ್ಮ ನಮ್ಮದು ಪ್ರಮುಖ ಚಿಕಿತ್ಸೆ ನಾವು ಅಲ್ಲಿ ಮಾಡ್ತಿರೋದು, ಇಂಪಾರ್ಟೆಂಟಾಗಿ ಅದೇ ಇರೋದು. Because ನಾವು ಪಾರಂಪರಿಕವಾಗಿ ವೆರಿ ಅಥೆಂಟಿಕ್ ವೇಯಲ್ಲಿ ಪಂಚಕರ್ಮ ಟ್ರೀಟ್ಮೆಂಟ್ಸ್ ಮಾಡ್ತೀವಿ. ಲೈಕ್ ವಮನ ಯಾರಿಗೆ ಕೊಡ್ಬೋದು, ವಿರೇಚನ ಯಾರಿಗೆ ಕೊಡ್ಬೋದು, ವಸ್ತಿ, ಎಲ್ಲ ಟ್ರೀಟ್ಮೆಂಟ್ಸು ಎಲ್ಲರಿಗೂ ಕೊಡೋಕ್ಕಾಗಲ್ಲ. So there are different different types of treatments. ಎಲ್ಲ ವ್ಯಾಧಿಗಳಿಗೂ ಎಲ್ಲನೂ ಚಿಕಿತ್ಸೆ ಕೊಡೋಕ್ಕಾಗಲ್ಲ. ವಮನ ಕೆಲವೊಬ್ರಿಗೆ ಕೊಡ್ಬೋದು, ವಿರೇಚನ ಕೆಲವೊಬ್ರಿಗೆ ಕೊಡ್ಬೋದು, ಕೆಲವೊಬ್ಬರಿಗೆ ಎಲ್ಲನೂ ಕೊಡ್ಬೋದು. ಆಯುರ್ವೇದದಲ್ಲಿ ಒಂದು ನಮ್ಮ ಗ್ರಂಥಗಳಲ್ಲಿ ಹೇಳಿಪಟ್ಟಂಥದ್ದಂದರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ, ಆತುರಸ್ಯ ವಿಕಾರ ಪ್ರಶಮನ ಅಂತ. ಸ್ವಸ್ಥ್ಯರಿಗೆ ಕೊಡ್ಬೋದು, ಆತುರಗಳು ಅಂದರೆ ವಿಕಾರಗಳ ಇರೋರ್ಗು ಕೊಡ್ಬೋದು. ಆ ಥರ ಅಂದರೆ ಇದು ಒಂದು ಚಿಕಿತ್ಸೆ ಹೇಗಿದೆ ಅಂತಂದರೆ it can keep you healthy, keep your life longevity ಹೆಚ್ಚು ಮಾಡುತ್ತೆ, plus it rejuvenates your body. ಈ ಥರದ ಚಿಕಿತ್ಸೆ ಪಂಚಕರ್ಮದಲ್ಲಿ ಇರುತ್ತೆ. ಸೊ there are multiple, ಅಂದರೆ ನಮ್ಮ ಸೆಂಟ್ರಲ್ಲಿ ನಾವು ಮಾಡೋದಂತಂದರೆ ಎಲ್ಲ ಚಿಕಿತ್ಸೆದಲ್ಲಿಯೂ ಅನುಶಸ್ತ್ರ ಚಿಕಿತ್ಸೆನೂ ಮಾಡ್ತೀವಿ ಮತ್ತು ಎಲ್ಲ ಡಿಸೀಸಸ್ಗೂ ಮಾಡ್ತೀವಿ.
ಅಂದ್ರೆ ಪ್ರಮುಖವಾಗಿ ಇಲ್ಲಿ ಪಂಚಕರ್ಮ ಈ ಚಿಕಿತ್ಸೆ ಅಂದ್ರೆ ಏನು, ಅದರಲ್ಲೂ ಕೂಡ ನೀವು ಎರಡು ವಿಧಾನವನ್ನ ಕೂಡ ತಿಳಿಸ್ಕೊಟ್ರಿ. ಆ ಎರಡು ವಿಧಾನದ ವ್ಯತ್ಯಾಸಗಳು ಏನು ಅನ್ನುವಂಥದ್ದನ್ನ ನೋಡೋದಾದ್ರೆ ಮೇಡಮ್?
ಪಂಚಕರ್ಮ ಮತ್ತು ಅನುಶಸ್ತ್ರ ಚಿಕಿತ್ಸಾ. ಅನುಶಸ್ತ್ರ ಚಿಕಿತ್ಸಾ ಅಂತಂದರೆ ನಾವು ಮಾಡ್ತಿರೋದು ನೀಡ್ಲಿಂಗ್ ಥೆರಪೀಸ್ ಮಾಡ್ತೀವಿ, ಅಗ್ನಿಕರ್ಮ ಮಾಡ್ತೀವಿ, ಪ್ಲಸ್ we do this ಪ್ರಚ್ಛನ್ನ ಚಿಕಿತ್ಸಾ ಮಾಡ್ತೀವಿ ಹೇರ್ ಲಾಸ್ ಇದ್ದವ್ರಿಗೆ. ಪ್ಲಸ್ ಈ ಅಗ್ನಿಕರ್ಮ ನಾವು ಯೂಶ್ವಲಿ ಸಯಾಟಿಕ್ ಪೇನ್ಸ್ ಆಗಲಿ, ಗೌಟ್ ಪೇನ್ಸ್ ಆಗಲಿ, ಇದು ಯೂರಿಕ್ ಆ್ಯಸಿಡ್ ಹೆಚ್ಚಾದಾಗ ನಾವು ಮಾಡ್ತಿರೋದು ಚಿಕಿತ್ಸೆ. ಇದು ತುಂಬ ಒಳ್ಳೆಯ ಚಿಕಿತ್ಸೆ. ಪಂಚಧಾತುದಿಂದ ನಾವು ಅದನ್ನು ಮಾಡ್ತೀವಿ. ತುಂಬ ಅಂದರೆ ಆಧುನಿಕ ಪದ್ಧತಿಯಿಂದ, ಅಂದರೆ this is like ಪಾರಂಪರಿಕ ಚಿಕಿತ್ಸೆ. It is not related to anything with the modern technology. So ಇದು ನಮ್ಮದು ಗ್ರಂಥದಲ್ಲೇ ಇದೆ. ಇದು every treatment what we do at our center at Kerala Ayurveda, ನಾವು ಎಲ್ಲನೂ ಚಿಕಿತ್ಸೆ ವೆರಿ ಅಂದರೆ ಅಥೆಂಟಿಕ್ ಆಗಿ ಮಾಡ್ತೀವಿ ಅಲ್ಲಿ. ಅನುಶಸ್ತ್ರ ಚಿಕಿತ್ಸೆದಲ್ಲಿ ಈ ಅಗ್ನಿಕರ್ಮ ಏನಿದೆ, that gives a very good results in all the joint related disorders. ಮತ್ತು ಈ ಪ್ರಚ್ಛಾನ ಚಿಕಿತ್ಸಾ ಅಂತ ಮಾಡ್ತೀವಿ. ಇದು ಹೇರ್ ಟ್ರೀಟ್ಮೆಂಟ್ಸಿಗೆ ತುಂಬ ಒಳ್ಳೆಯದು. Baldness plus hair loss, hair thinning, that gives lot of improvement. ತುಂಬಾ ಎಫೆಕ್ಟಿವ್ ಆಗಿದೆ.
ಈ ಪಂಚಕರ್ಮ ಏನು ಟ್ರೀಟ್ಮೆಂಟ್ ಇದೆ, ಆಲ್ಮೋಸ್ಟ್ ಯಾವುದೇ ಕಾಯಿಲೆಗಳಿರಲಿ, ಏನೇ ಇರಲಿ, ಅದನ್ನು ತುಂಬ ಸುಲಭವಾಗಿ, ಎಕ್ಸ್ಪೆಷಲಿ ಈ ಜಾಯಿಂಟ್ಗೆ ಸಂಬಂಧಪಟ್ಟಂತೆ ಅನ್ನುವಂಥದ್ದನ್ನು ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಫಸ್ಟ್ ಪ್ರಿಫರ್ ಮಾಡೋದು kerala ayurveda ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಸಾಧಾರಣವಾಗಿ ಕೇಳ್ಪಟ್ಟಿದ್ದೀವಿ ಮೇಡಮ್. ಅದರಲ್ಲೂ ಪ್ರಮುಖವಾಗಿ ಈ ಪಂಚಕರ್ಮ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳೋದಕ್ಕೆ ಇಂತಹದ್ದೇ ಕ್ರಮವನ್ನು ಅನುಸರಿಸಬೇಕು ಅಂತ ಏನಾದರೂ ಇದೆಯಾ?
ಹೌದು. ಫಸ್ಟ್ ಆಫ್ ಆಲು ಡಯಟು, ಆಹಾರ ಮತ್ತು ವಿಹಾರ, ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಇದೆ. ವಿಶೇಷ ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ. ಯಾಕಂದರೆ ಇದು ಒಂದು ಬಾಡಿಯಿಂದ ಒಂದು ಟಾಕ್ಸಿನ್ಸ್ ಏನು ತೆಗೆದು ಹಾಕ್ತೀವಿ ನಾವು, ಅದಕ್ಕೆ ಒಂದು ಆಹಾರ ಪದ್ಧತಿ, ಒಂದು ಡಯಟ್ ಫಾಲೋ ಮಾಡೋದಕ್ಕೆ ಹೇಳ್ತೀವಿ. ವಿತೌಟ್ that ಎಲ್ಲನೂ ಸೇವನ ಮಾಡಿ ಅದನ್ನು ಪಂಚಕರ್ಮ ತೊಗೊಳಕ್ಕಾಗಲ್ಲ. We have certain rules to be followed, abide with the rules. ಅದರಲ್ಲಿ ಎಸ್ಪೆಷಲಿ ನಾವು ಇದು ಪಂಚಕರ್ಮಕ್ಕಿಂತ ಮುಂಚೆ ಸ್ನೇಹಪಾನ ಕೊಡ್ತೀವಿ. ಸ್ನೇಹಪಾನ ಕೊಟ್ಬಿಟ್ಟು, ಸ್ನೇಹಪಾನ ಅಂದರೆ ಒಂದು ಮೆಡಿಕೇಟೆಡ್ ಘೀ ಮತ್ತು ಮಸಾಜಸ್ ಕೊಡ್ತೀವಿ, ಆಯಿಲ್ ಮಸಾಜಸ್, ಸ್ಟೀಮ್ ಕೊಡ್ತೀವಿ. ಆ ಟೈಮಲ್ಲಿ ಡ್ಯೂರಿಂಗ್ the ಸ್ನೇಹಪಾನ, ಇದಕ್ಕೆ ಪೂರ್ವಕರ್ಮ ಅಂತಾರೆ ಪಂಚಕರ್ಮದಲ್ಲಿ. ಇವಾಗ ಏನು ಮಾಡ್ತೀವಿ ಅಂದರೆ, ಇದನ್ನು ಸ್ನೇಹಪಾನ ಕೊಡ್ತಾ ಅವ್ರಿಗೆ ಡಯಟ್ ಫಾಲೋ ಮಾಡೋದಕ್ಕೆ ಹೇಳ್ತೀವಿ. We will know that, ನಮ್ಗೆ ಗೊತ್ತಾಗುತ್ತೆ ಏನಾದರೂ ತಿಂದರೆ they have the adverse effect of it, side effects ಇರುತ್ತೆ ಅದಕ್ಕೆ, ರ್ಯಾಷಸ್ ಬರುತ್ತೆ, they will fall sick, loose motion start ಆಗುತ್ತೆ. We will just inform them you have to ಇದನ್ನು ತಿನ್ನಬೇಕು, ಇದನ್ನು ತಿಂದ್ರೇ ನಿಮಗೆ ಇದನ್ನು ಪಂಚಕರ್ಮ ಕಂಪ್ಲೀಟಾಗಿ ಫಾಲೋ ಮಾಡೋಕ್ಕಾಗತ್ತೆ. ಇಲ್ಲ ಅಂತಂದರೆ ಅದರಲ್ಲಿ ತುಂಬಾ ಸೈಡ್ ಎಫೆಕ್ಟ್ಸ್ ಇರುತ್ತೆ. It's not that Ayurveda ಅಂದರೆ ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಅಂತಿಲ್ಲ, there are multiple ಇರುತ್ತೆ, but there are lot of good effects also. So follow ಮಾಡ್ತಾ ಮಾಡ್ತಾ ನೀವು ಪಂಚಕರ್ಮದಲ್ಲಿ ಈ ಪೂರ್ವಕರ್ಮದಲ್ಲಿ ಫಾಲೋ ಮಾಡೋದು ತುಂಬ ಇದೆ.
ಸರ್, ನೋಡಿದ್ರಲ್ಲ ವೀಕ್ಷಕರೇ, ಈ ಪಂಚಕರ್ಮ ಪದ್ಧತಿ ಏನಿದೆ, ಆ ಚಿಕಿತ್ಸಾ ಪದ್ಧತಿ ತುಂಬಾನೇ ಜನರಿಗೆ ಇದು ಉಪಯುಕ್ತವಾಗಿರುವಂತಹದ್ದು. ಇನ್ನು ಈ ಪಂಚಕರ್ಮ ಚಿಕಿತ್ಸೆನ ಯಾರೆಲ್ಲ ತೆಗೆದುಕೊಳ್ಬಹುದು, ಏನೆಲ್ಲ ಸಮಸ್ಯೆಗಳಿಗೆ ತೆಗೆದುಕೊಳ್ಬಹುದು ಅನ್ನುವಂತಹದನ್ನ ಕೂಡ ನಾವು ನಿಮಗೆ ಮಾಹಿತಿನ ನೀಡ್ತಾ ಹೋಗ್ತೀವಿ. ಅಕಸ್ಮಾತ್ ಏನಾದರೂ ನೀವು ಪಂಚಕರ್ಮ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕು, ನಿಮ್ಗೆ ಏನಾದರೂ ಸಮಸ್ಯೆ ಇದೆ ಅಂತ ಅಂದ್ರೆ ನಮ್ಮ ಟಿವಿ ಪರದೆ ಮೇಲೆ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ಕರೆಯನ್ನ ಮಾಡೋದ್ರ ಮೂಲಕ ನೀವು ಕೇರಳ ಆಯುರ್ವೇದಕ್ಕೆ ಒಮ್ಮೆ ಭೇಟಿಯನ್ನು ಕೊಟ್ಟು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ, ಶಾಶ್ವತ ಪರಿಹಾರವನ್ನ ಕೂಡ ನಾವು ಕಂಡುಕೊಳ್ಬಹುದಾಗಿರುವಂತಹದ್ದು. ಮೇಡಮ್, ನೀವು ಹೇಳ್ತಾ ಇದ್ರಿ ಆಲ್ಮೋಸ್ಟ್ ಈ ಪಂಚಕರ್ಮ ಟ್ರೀಟ್ಮೆಂಟ್ ಏನಿದೆ ತುಂಬಾನೇ ಉಪಯುಕ್ತವಾಗಿರುವಂತಹದ್ದು. ಅದರಲ್ಲಿ ಯಾರು ಬೇಕಾದರೂ ತೆಗೆದುಕೊಳ್ಬಹುದು. ಕೆಲವೊಂದಿಷ್ಟು ಜನರನ್ನ ಹೊರತುಪಡಿಸಿ ಅವ್ರಿಗಿರುವಂತಹ ಏಜ್ ಆಗಿರಬಹುದು ಅಥವಾ ಅವ್ರಿಗೆ ಇರುವಂತಹ ಕಾಯಿಲೆಗಳನ್ನ ಹೊರತುಪಡಿಸಿ ಎಲ್ಲರೂ ಕೂಡ ತೆಗೆದುಕೊಳ್ಬಹುದು ಅಂತ ಹೇಳಿ. ಇನ್ನು ಈ ಪಂಚಕರ್ಮ ಟ್ರೀಟ್ಮೆಂಟ್ ಅನ್ನ ಪ್ರಮುಖವಾಗಿ ಯಾವುದಕ್ಕೆಲ್ಲ ನಾವು ಹೆಚ್ಚಾಗಿ ತೆಗೆದುಕೊಳ್ಬೇಕು, ಹೇಗೆ ತೆಗೆದುಕೊಳ್ಬೇಕು?
ಫಸ್ಟ್ ಆಫ್ ಆಲ್ ಇಂಪಾರ್ಟೆಂಟ್ ಇರೋದು ಅಂತಂದರೆ ರೆಜುವಿನೇಷನು. ಓಕೆ, ಅದರಲ್ಲಿ first skin, psoriasis, dermatitis, eczema ತುಂಬಾ ಸ್ಕಿನ್ನಲ್ಲಿ ತುಂಬ ಒಳ್ಳೆ ಎಫೆಕ್ಟ್ಸ್ ಇದೆ ಇದಕ್ಕೆ. You have a miraculous can see the improvement in them. ಕೆಲವೊಂದೊಂದು ತುಂಬ ಕಂಪ್ಲೀಟಾಗಿ ಕ್ಯೂರ್ ಆದವರು ಇದ್ದಾರೆ ಅದರಲ್ಲಿ. ಪ್ಲಸ್ ನೆಕ್ಸ್ಟ್ ಬಂದು ಇನ್ಫರ್ಟಿಲಿಟಿ. ನಾವು ಇನ್ಫರ್ಟಿಲಿಟಿಗೆ ಪಂಚಕರ್ಮ ಮಾಡಿಬಿಟ್ಟು ಉತ್ತರವಸ್ತಿ ಅಂತ ಮಾಡ್ತೀವಿ. ಉತ್ತರವಸ್ತಿ ಚಿಕಿತ್ಸೆ ಇದು ಒಂದು ಪಾರ್ಟ್ ಆಫ್ ಪಂಚಕರ್ಮನೇ, but this is an more advance than panchakarma. So ಈ ಉತ್ತರವಸ್ತಿ ಮಾಡೋದ್ರಿಂದ ಈ ವಾಂಧ್ಯತ್ವ ತುಂಬಾ ಪ್ರಾಬ್ಲಮ್ಸ್ ಇದೆ ಈಗ ಫೀಮೇಲ್ಸಲ್ಲಿ because of their life style, ಅವ್ರ ವಿಹಾರ ಆಹಾರ ಏನು ತೊಗೊಳ್ತಾರೆ ಈಗ ಅದರಲ್ಲಿ ಈ ಫೀಮೇಲ್ಸ್ ಬರೋ PCOD, cyst, plus fibroids, menorrhagia, ತುಂಬಾ ರಕ್ತಸ್ರಾವ ಜಾಸ್ತಿ ಆಗೋದು, ಬಿಳಿ ಮುಟ್ಟು ಜಾಸ್ತಿ ಹೋಗೋದು, ಇದೆಲ್ಲದಕ್ಕೂ ನಾವು ಪಂಚಕರ್ಮ ಟ್ರೀಟ್ಮೆಂಟ್ ಕೊಡ್ತೀವಿ. ಪ್ಲಸ್ ಇದರಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಜಾಯಿಂಟ್ಸಿಗೆ, ಬ್ಯಾಕ್ ಪೇನ್ಸಿಗೆ, ಈ disc related problems, plus migraine, then hyper acidity, ತುಂಬ ವಿಧ ವಿಧವಾಗಿ ಇರೋ ರೋಗಗಳು ಈಗಿನ you cannot count. ಆ ಥರ you can see the in ಟೆಕ್ಸ್ಟಲ್ಲಿಯೂ ಇಲ್ಲ ಆ ಥರದ ವ್ಯಾಧಿಗಳು ನಾವು ನೋಡ್ತಾ ಇದ್ದೀವಿ ಪೋಸ್ಟ್ ಕೋವಿಡ್ ಸ್ಪೆಷಲಿ. ಅದು ಆಶ್ಚರ್ಯ ಏನು ಅಂತಂದರೆ, ಪೋಸ್ಟ್ ಕೋವಿಡ್ ಜನ ತಾವಾಗೇ ಸರ್ಚ್ ಮಾಡಿಬಿಟ್ಟು ಗೂಗಲಲ್ಲಿ ನಾವು ಪಂಚಕರ್ಮ ತಗೊಳ್ಬೋದಾ, ಈ ಏನು ಇದ್ರದ್ದು ಎಫೆಕ್ಟ್ಸ್ ಏನಿದೆ ಅದು ಬಂದು ಕೇಳ್ತಾ ಇದ್ದಾರೆ. They effort ಅಂದರೆ ನಮ್ಮ ಎಫರ್ಟ್ಸ್ ಹಾಕೋದು ಬೇಕಾಗಿಲ್ಲ ಜಾಸ್ತಿ ಈಗ. ಆ ಥರ ಅವರಾಗೇನೆ ಬಂದು ಪಂಚಕರ್ಮ ವಿಷಯಕ್ಕೆ ಎನ್ಕ್ವೈರಿ ಮಾಡಿಕೊಂಡು, ಕೆಲವೊಬ್ರಿಗೆ ತಮ್ಮ ಟೈಮ್ ಆದಾಗ ಬಂದು ಮಾಡಿಸ್ಕೊಂಡು, because we start very early treatments ಎಲ್ಲ, ಸೊ they feasibility ಇದೆ. And as it is in OP basis, ಅಂದರೆ ಇದು ಇನ್ ಪೇಷಂಟ್ಸ್ ಇರೋದ್ರ ಇಲ್ಲ ಇಲ್ಲಿ. ಸೊ OP ಬೇಸಿಸಲ್ಲಿ ನಾವು ಮಾಡ್ತೀವಿ, because practically keeping them at any of the centers or hospital for 30 days is not possible.
ಅದು ಆಗಲ್ಲ ಈಗ.
ಹೌದು.
So because of the life what we lead in Bangalore. So ಈ ಥರದ್ದು ಇರೋವಾಗ ನಾವು OP ಬೇಸಿಸಲ್ಲಿನೇ ಇವ್ರುಗಳಿಗೆ ಚಿಕಿತ್ಸೆ ಕೊಡ್ತೀವಿ.
ಮೇಡಮ್, ನೀವು ಹೇಳ್ತಿದ್ರಿ ಆಲ್ಮೋಸ್ಟ್ ಪೋಸ್ಟ್ ಕೋವಿಡ್ ಕೂಡ ನಾವು ಸಿಕ್ಕಾಪಟ್ಟೆ ಟ್ರೀಟ್ಮೆಂಟ್ ಅನ್ನು ನೀಡಿದ್ವಿ, ಮತ್ತೆ ಅದನ್ನ ಜನರು ಕೂಡ ಹುಡುಕೊಂಡು ಬರ್ತಾ ಇದ್ದಾರೆ ಅಂತ.
ಹ್ಞೂ
ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಸಾಕಷ್ಟು ವರ್ಷಗಳಿಂದ ನೀವು ಈ ಪಂಚಕರ್ಮ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಬಂದಿದ್ದೀರಾ, ಸಾಕಷ್ಟು ಬ್ರಾಂಚಸ್ಗಳು ಕೂಡ ಇದೆ.
ಹ್ಞೂ ಹ್ಞೂ
ಈಗ ಕೇರಳದ ಆಯುರ್ವೇದ ಏನಿದೆ ಅದನ್ನ ಕೋರ್ಮಂಗ್ಲದಲ್ಲೂ ಕೂಡ ನೀವು ಬ್ರಾಂಚಲ್ಲಿ ವರ್ಕ್ ಮಾಡ್ತಾ ಇರುವಂಥದ್ದು.
ಹೌದು. ಹ್ಞೂ
ಅಲ್ಲಿ ಪ್ರಮುಖವಾಗಿ ಇಂತಹವರೇ ಈ ಪಂಚಕರ್ಮ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕು, ಅಕಸ್ಮಾತ್ ತೆಗೆದುಕೊಳ್ಬಾರ್ದು ಅನ್ನುವಂಥದ್ದು ಇರುತ್ತಾ ಮೇಡಮ್?
ಇರುತ್ತೆ, ಕಾಂಟ್ರಾಇಂಡಿಕೇಶನ್ಸ್ ಇದೆ.
ಹ್ಮ್ ಹ್ಮ್
ಒಂದು ಬಲ ನೋಡಬೇಕು, ವ್ಯಾಧಿ ಬಲ, ಮತ್ತು ಇದು ಕೆಲವೊಂದು ಡಿಸೀಸಸ್ಗೂ ಕೊಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಡಯಾಬಿಟೀಸಲ್ಲಿ if it is very high, ಮತ್ತು HIV ಇದ್ದಾಗ, ಏಡ್ಸ್ ಇದ್ದಾಗ, ಆರ್ the ಕ್ಷೀಣ ಇದ್ದಾಗ, ಶರೀರ ತುಂಬ ಕ್ಷೀಣ ಇದೆ, ಆ ಥರದ ಇದರಲ್ಲಿ ನಾವು ಯೂಶ್ವಲಿ ಪಂಚಕರ್ಮ ಕೊಡಲ್ಲ.
ಹ್ಮ್
ಫಸ್ಟ್ we treat them. ಅಗ್ನಿಗೆ ಚಿಕಿತ್ಸೆ ಕೊಟ್ಬಿಟ್ಟು ಅವ್ರ ಜೀರ್ಣಶಕ್ತಿ ಜಾಸ್ತಿ ಮಾಡಿ, ಮತ್ತು ಪೋಸ್ಟ್ ಕ್ಯಾನ್ಸರ್ ಕೀಮೋಥೆರಪಿ ಎಲ್ಲ ತೊಗೊಳ್ಳುವಾಗ ನಾವು ಕೊಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
So there are certain rules we has to follow. Panchakarma ಅಂದರೆ ಎಲ್ರಿಗೂ ಕೊಡೋಕ್ಕಾಗಲ್ಲ, ಆ್ಯಂಡ್ ಎಲ್ಲ 5 ಟೈಪ್ಸ್ ಆಫ್ ಟ್ರೀಟ್ಮೆಂಟ್ಸಿಗೂ ಎಲ್ರಿಗೂ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
There are certain treatments for certain disease and disorders, ಅದನ್ನು ಫಾಲೋ ಮಾಡ್ತೀವಿ.
ಹ್ಮ್ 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 ಹ್ಮ್. ನಾವು ಕೂಡ ವಿಂಡೋದಲ್ಲಿ ಕೂಡ ನೋಡ್ತಾ ಇರುವಂತಹದ್ದು, ಗಮನಿಸ್ತಾ ಇರುವಂತಹದ್ದು ಮೇಡಮ್, ಆ ಟ್ರೀಟ್ಮೆಂಟ್ನ ಚಿಕಿತ್ಸಾ ಪದ್ಧತಿ ಹೇಗಿರುತ್ತೆ, ಜೊತೆಗೆ ಲೀಚ್ ಥೆರಪಿ ಅನ್ನುವಂಥದ್ದು ಕೂಡ, ಅದು ಎಂಥವರಿಗೆ ಅದನ್ನ ಸಜೆಸ್ಟ್ ಮಾಡುವಂತಹದ್ದು, ಅದಕ್ಕೇನಾದ್ರೂ ಯಾವ ರೀತಿ ಕ್ರಮವನ್ನು?
ಹ್ಞೂ ಹೌದು, ರಕ್ತಮೋಕ್ಷಣ. ರಕ್ತಮೋಕ್ಷಣ ಯೂಶ್ವಲಿ ನಾವು ಸ್ಕಿನ್ ಡಿಸಾರ್ಡರ್ಸ್ಗೆ ಕೊಡ್ತೀವಿ. ಜೈಸೆ ಸೋರಿಯಾಸಿಸ್ ನಾನು ಹೇಳಿದೆ ನಿಮಗೆ, ವಿಚರ್ಚಿಕ, ಕಿಟಿಬ, ಕುಷ್ಠ ಅಂತಾರೆ, ಪ್ಲಸ್ ವಿಸರ್ಪ ಅಂತ ಅಂತಾರೆ.
ಹ್ಮ್ ಹ್ಮ್
There are different types of ಕುಷ್ಠರೋಗ.
ಹ್ಮ್
ಯೂಶ್ವಲಿ ಆಯುರ್ವೇದದಲ್ಲಿ ಸ್ಕಿನ್ ಡಿಸೀಸಸ್ಗೆ ಕುಷ್ಠರೋಗ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ವೆರಿಕೋಸ್ ವೇನ್ಸ್, ಇದರಲ್ಲಿ ತುಂಬಾ ನಮಗೆ ಇದು ಎಫೆಕ್ಟ್ಸ್ ಕಂಡು ಬರುತ್ತೆ. ತುಂಬ ಒಳ್ಳೆಯ ಎಫೆಕ್ಟ್ಸ್ ಇದೆ ಅದರಲ್ಲಿ.
ಹ್ಮ್
You can see the lot of improvement ಅದರಲ್ಲಿ. ನಾನು ತುಂಬ ವೆರಿಕೋಸ್ ವೇನ್ಸು ಟ್ರೀಟ್ ಮಾಡಿದ್ದೇನೆ. Then skin ಡಿಸೀಸಲ್ಲಿ ಸೋರಿಯಾಸಿಸ್ ಮತ್ತು eczema, dermatitis, there are lot of ಅಂದರೆ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ. ಅದು ಆಟೋ ಇಮ್ಯೂನ್ ಡಿಸೀಸ್ ಅಂತಾರೆ ಸೋರಿಯಾಸಿಸ್, ಅದು ಪದೇ ಪದೇ ಬರುತ್ತೆ.
ಹ್ಮ್ ಹ್ಮ್
ಸೊ ನಾವು ಏನು ಮಾಡ್ತೀವಿ, ಅವ್ರಿಗೆ ಇಯರ್ಲಿ ಒಂದು ಸತಿ, ವರ್ಷಕ್ಕೆ ಒಂದು ಸತಿ ಡಿಟಾಕ್ಸ್ ಮಾಡೋಕ್ಕೆ ಹೇಳ್ತೀವಿ.
ಹ್ಮ್ ಹ್ಮ್
ಇದಕ್ಕೆ ಟೆಕ್ಸ್ಚುಯಲ್ ಆಗಿ ನಮ್ಮ ಆಯುರ್ವೇದ ಗ್ರಂಥದಲ್ಲೇ ಹೇಳಿದ್ದಾರೆ, ನ ತೇಷಾಂ ಪುನರುದ್ಭವ ಅಂತ.
ಹ್ಮ್ ಹ್ಮ್
ಅಂದರೆ ನೀವು ಶಮನ ಔಷಧಿ ಕೊಟ್ಟಾಗ ನಿಮಗೆ ವರ್ಷವಿಡೀ ತೊಗೋಬೇಕಾಗತ್ತದು ಒಂದು, which is not actually good taking any medicine, any sort of medicine, allopathy ಆಗಲಿ ಆಯುರ್ವೇದ ಆಗಲಿ, ಲಾಂಗ್ ಟರ್ಮ್ ಯೂಸೇಜ್ ಏನಿರುತ್ತೆ that has to be avoided.
ಹ್ಮ್ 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 ಹ್ಮ್
ನಿಮ್ಮದು ಲೈಫ್ ಸ್ಟೈಲ್, ನಿಮ್ಮ ಆಹಾರ ವಿಹಾರ ಸರಿ ಮಾಡ್ಕೊಂಡು ಹೋದರೆ you will be having the healthy life.
ಹ್ಮ್ ನೀವು ಹೇಳ್ತಿದ್ರಿ ಈಗ ಯಾವುದೇ ಚಿಕಿತ್ಸೆನ ತೆಗೆದುಕೊಂಡು ಕೂಡ ಇಂತಿಷ್ಟು ದಿನಗಳ ಕಾಲ ಅಂತ, ಅಕಸ್ಮಾತ್ ಕೆಲವೊಂದಿಷ್ಟು ಚಿಕಿತ್ಸೆಗಳೇನಿರುತ್ತೆ ಅದು ಲೈಫ್ ಲಾಂಗ್ ತೆಗೆದುಕೊಳ್ಳೇಬೇಕಾದಂತಹ ಅನಿವಾರ್ಯತೆ ಕೂಡ ಇರುತ್ತೆ.
ಆ ಥರ. ಹ್ಞೂ ಹ್ಞೂ ಹ್ಞೂ
ಇನ್ನು ಪಂಚಕರ್ಮ ಟ್ರೀಟ್ಮೆಂಟ್ ಇದು ಎಷ್ಟು ತೆಗೆದುಕೊಳ್ಬೇಕು, ಎಷ್ಟು ದಿನಗಳ ಕಾಲ, ಎಷ್ಟು ಸಿಟ್ಟಿಂಗ್ಸ್ ಅಂತ ಏನಾದರೂ ಇರುತ್ತಾ, ಹೇಗೆ ಮೇಡಮ್?
ಹೌದು, ಈಗ ನೀವು ಐದನ್ನು ತಗೊಳ್ಬೇಕು ಅಂದರೆ five five it takes almost one month, more than one month. ಯಾಕಂದರೆ ಒಂದು 7 ಡೇಸ್ ಆ ಥರ ಇರುತ್ತೆ. ಸ್ನೇಹಪಾನ ಇಷ್ಟೊಂದು ದಿವಸ ಕೊಡಲೇಬೇಕು, ಅದರಲ್ಲಿ ಲಕ್ಷಣಗಳಿರುತ್ತೆ. 5 days, 6 days, 7 days, maximum 7 days ಕೊಡ್ಬೋದು. ಅದಾದಮೇಲೆ ಸ್ನೇಹಪಾನ ಕೊಡಬಾರ್ದು, because ಅದು ಸಾತ್ಮ್ಯ ಆಗಿ ಹೋಗ್ಬಿಡುತ್ತೆ ನಿಮ್ಮ ಬಾಡಿಗೆ ಅಂತ. So 7 days, 8 days ಅದು ಒಂದು ಕರ್ಮ, that is ವಮನ ಅಂದ್ಕೊಳ್ಳಿ. MSS therapy ಅಂತೀವಿ ಇದಕ್ಕೆ. ವಾಂತಿ ಮಾಡಿಸ್ತೀವಿ ಇದರಲ್ಲಿ. ವಾಂತಿ ಅಂದ ತಕ್ಷಣ ಎಲ್ಲರೂ ಭಯ ಪಟ್ಕೋತಾರೆ, but is in the medicated way. So ವಿರೇಚನ ಅಂದರೆ ಲೂಸ್ ಮೋಷನ್ಸು, ಅಂದರೆ ನಿಮಗೆ ಬೇದಿ ಮಾಡಿಸ್ತೀವಿ, but with the medicines. There are no, ನಿಮ್ದು ಯಾವುದು ಉಪ್ಪಾಂಶ ಆಗಲಿ, ನಿಮ್ಮದು ಯಾವುದಾದ್ರೂ ಶಕ್ತಿ ಕಮ್ಮಿ ಆಗೋ ಹಾಗೆ ಏನೂ ಇಲ್ಲ.
ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ.
10 times, 15 times loose motions ಆದರೂ you will be healthy and strong. ನಿಮಗೇನೂ ಆಗಲ್ಲ, because toxins are going out, not the nutrition. ನಿಮ್ಮದು ಯಾವುದು ವಿಶೇಷ ಇದು ಏನು ಬರುತ್ತೆ, ನಿಮ್ಮ ಬಾಡಿಯಲ್ಲಿರೋ ನ್ಯೂಟ್ರಿಷನ್ ಯಾವುದು ಕಮ್ಮಿ ಆಗಲ್ಲ. Then ವಸ್ತಿ. ವಸ್ತಿ ಅಂದರೆ this is ಅರ್ಧ ಚಿಕಿತ್ಸಾ ಆಫ್ ಪಂಚಕರ್ಮ ಅಂತೇವೆ ನಾವು. ಇದು ಎಲ್ಲ ಚಿಕಿತ್ಸೆದ ಮುಖ್ಯ. ಅಂದರೆ how you water to ಪ್ಲ್ಯಾಂಟ್ಸಿಗೆ, ಗಿಡಗಳಿಗೆ ಹೆಂಗೆ ನೀರು ಹಾಕ್ತೀರಾ, ರೂಟ್ಸಿಗೆ ಹಾಕ್ತೀವಿ ನಾವು, ಪ್ಲ್ಯಾಂಟ್ಸಿಗೆ ಹಾಕಲ್ಲ. ಓಕೆ, ಲೀವ್ಸಿಗೆ ಹಾಕಲ್ಲ, ಫ್ಲವರ್ಸಿಗೆ ಹಾಕಲ್ಲ. We will just ರೂಟ್ಸ್ಗೆ ಅದಕ್ಕೆ ನೀರು ಹಾಕ್ತೀವಿ.
ರೂಟ್ಗೆ.
The same way through the anal region ನಾವು ಒಂದಿಷ್ಟು ಮೆಡಿಸಿನ್ಸ್ನ ಪುಷ್ ಮಾಡ್ತೀವಿ. So it depends upon the diseases again. ನಿಮ್ಗೆ ಯಾವ ಥರದ್ದು ಕಾಯಿಲೆ ಇದೆ, ಆ ಥರದ ಕಾಯಿಲೆ, ಸೊ ಅನುಸಾರ ಟ್ರೀಟ್ಮೆಂಟ್ ಕೊಡ್ತೇವೆ.
ಓಕೆ ಮೇಡಮ್, ಅನುಸಾರವಾಗಿ ಟ್ರೀಟ್ಮೆಂಟನ್ನು ಕೊಡ್ತಾ ಹೋಗೋದು. ಓಕೆ ಮೇಡಮ್, ಈಗ ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ತೀನಿ ಮತ್ತೆ.
ಹಾಗೆ.
ಹಲೋ, ನಮಸ್ಕಾರ, ಎಲ್ಲಿಂದ ಕರೆ ಮಾಡಿದ್ದೀರಾ, ಏನು ಹೆಸರು?
ಹಲೋ. ನಮ್ಮ ಹೆಸರು ದಿನೇಶ್ ಅಂತ. ನಾವು ಬ್ಯಾಂಗ್ಳೂರಿಂದ ಕಾಲ್ ಮಾಡ್ತಾ ಇರೋದು.
ಎಲ್ಲಿ? ಓಕೆ, ಡಾಕ್ಟರ್ ಅಂಜಲಿ ಅವರಿದ್ದಾರೆ, ಮಾತನಾಡಿ.
ನಮಸ್ಕಾರ ದಿನೇಶ್ ಅವರೇ.
ನಮಸ್ಕಾರ ಮೇಡಮ್.
ಹೇಳಿ.
ನಾವು ಈಗ ನಾರ್ಮಲಾಗೇ ಇದ್ದೀವಿ. ಅದೇ ನಾರ್ಮಲ್ ಇರೋರಿಗೆ ಇದು ಪಂಚಕರ್ಮ ಎಲ್ಲ ತೊಗೊಂಡ್ರೆ ಏನಾದರೂ ಬೆನಿಫಿಟ್ ಇದೆಯಾ?
ಹೌದು, ಸ್ವಸ್ಥರಿಗೂ ಪಂಚಕರ್ಮ ತಗೊಳ್ಬೋದು. ಯಾಕಂದರೆ ಅದು ನಿಮ್ಮ ಬಾಡಿನ ಟಾಕ್ಸಿನ್ಸ್ನ ಆಚೆ ಹಾಕತ್ತೆ, ನಿಮ್ಮ ಬಾಡಿ ರೆಜ್ಯುನೇಟ್ ಮಾಡುತ್ತೆ, ನಿಮ್ಮ ಅಗ್ನಿ ವೃದ್ಧಿ ಆಗುತ್ತೆ, ಡೈಜೆಷನ್ ಸರಿ ಹೋಗುತ್ತೆ. ಡೈಜೆಷನ್ನು, ಅಗ್ನಿ ಎಲ್ಲ ನಿಮ್ಮ ಅಗ್ನಿ ಸರಿ ಆಯಿತು ಅಂತಂದರೆ ನಿಮ್ಗೆ ಯಾವುದೇ ರೀತಿಯ ಅದು ಕಾಯಿಲೆ ಬೇಗ ಬರಲ್ಲ, ಮತ್ತು ನೀವು ವ್ಯಾಧಿ ಕ್ಷಮತ್ವ ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಪವರ್ ಬಿಲ್ಡಪ್ ಆಗುತ್ತೆ.
Thank you ಕರೆಯನ್ನು ಮಾಡೋದಕ್ಕಾಗಿ. ಕಾಲರ್ ಕೂಡ ಹೇಳ್ತಾ ಇದ್ರು, ಆಲ್ಮೋಸ್ಟ್ ಈಗ ಈ ಪಂಚಕರ್ಮ ಟ್ರೀಟ್ಮೆಂಟನ್ನು ಯಾವುದಾದ್ರೂ ಕಾಯಿಲೆ ಕಸಲೆ ಅಥವಾ ಏನಾದರೂ ಸಮಸ್ಯೆಗಳಿದ್ರೆ ಮಾತ್ರ ತೆಗೆದುಕೊಳ್ಬೇಕಾ, ಬೇರೆ ಇಲ್ಲ ಅಂತ ಅಂದ್ರೂ ಹಾಗೆ ತೆಗೆದುಕೊಳ್ಬಹುದಾ ಅನ್ನುವಂಥ ಅನುಮಾನ ಎಲ್ರಿಗೂ ಸಹಜವಾಗಿರುತ್ತೆ. ಯಾಕಂದರೆ ಏನೋ ಡಿಸ್ಕ್ ಬಲ್ಜ್ ಆಗಿದೆ ಅಥವಾ ಪೇಯ್ನ್ ಏನಾದರೂ ಇದ್ರೆ ಅಥವಾ ನೀವು ಹೇಳ್ದಾಗೆ ಹೆವಿ ಗ್ಯಾಸ್ಟ್ರಿಕ್ ಆದಂತಹ ಸಂದರ್ಭದಲ್ಲಿ ಇರ್ಬೋದು, ಅಂಥ ಸಂದರ್ಭದಲ್ಲಿ ಹೆಚ್ಚಿನ ಒತ್ತನ್ನು ಕೊಡ್ತಾರೆ.
ಹೌದು.
ಆದರೆ ಬೇರೆ ಸಂದರ್ಭದಲ್ಲೂ ಕೂಡ ಈ ಪಂಚಕರ್ಮ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳುವಂತಹ ವಿಧಾನ ಹೇಗಿರುತ್ತೆ?
ಈಗ ನಾರ್ಮಲಿ ನಾನು ಹೇಳ್ದಂಗೆ ಹೆಲ್ದಿ ಸ್ವಸ್ಥರಿಗೂ ಇದೆ, ಮತ್ತು ವಿಕಾರ ಇದ್ದವ್ರಿಗೂ ಇದೆ, ಡಿಸೀಸ್ಡ್ ಪೀಪಲ್ಗೂ ಇದೆ.
ಹ್ಮ್ ಹ್ಮ್
ಡಿಸೀಸ್ ಎಲ್ಲ ಥರದ್ದು ಡಿಸೀಸಸ್ಗೆ ಪಂಚಕರ್ಮ ನಾವು ಕೊಡ್ತೀವಿ, ಐದೂ ಕೊಡಲ್ಲ.
ಹ್ಮ್
ಅದೇ ಈಗ ನಿಮಗೆ ಡಿಸ್ಕ್ ಬಲ್ಜ್ ಇದೆ ಅಂದರೆ ನಾವು ಕಟಿವಸ್ತಿ ಅಂತ ಎಕ್ಸ್ಟರ್ನಲ್ ಟ್ರೀಟ್ಮೆಂಟ್, ಬಾಹ್ಯ ಕರ್ಮ ಅಂತೀವಿ ನಾವು ಅದಕ್ಕೆ.
ಹ್ಮ್ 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 ಹ್ಮ್
ಎಲ್ಲರಿಗೂ ಏನು ಪಂಚಕರ್ಮ ಅಂದರೆ ಆಯುರ್ವೇದ, ಇದು ಮಸಾಜಸ್ಸು, ಆಯಿಲ್ ಥೆರಪೀಸು, ಶಿರೋಧಾರ ಅಷ್ಟೇ ಇರ್ಬೋದು ಅಂತ.
ಹ್ಮ್ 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 ಹ್ಮ್
ಬಟ್ ತುಂಬ ಬೇರೆ ವಿಧ ವಿಧವಾಗಿ ಟ್ರೀಟ್ಮೆಂಟ್ಸ್ ಇದೆ. ವಸ್ತಿ ಕೊಡ್ತೇವೆ ನಾವು, L1 ಇದೆ.
ಹ್ಮ್ ಹ್ಮ್
ಈಗ ಯೂಶ್ವಲಿ because of the ನಿಮ್ಮ ಲೈಫ್ ಸ್ಟೈಲ್ ಏನಿದೆ, ತುಂಬ ಈಗ ಸಾಫ್ಟ್ವೇರ್ ಇಂಜಿನಿಯರ್ಸ್, IT ಇಂಡಸ್ಟ್ರಿಯಲ್ಲಿ ತುಂಬ ಹೊತ್ತು ಕೂತ್ಕೊಂಡು ಕೆಲಸ ಮಾಡೋದು ಜಾಸ್ತಿ ಇದೆ. 8 hours, 9 hours, 10 hours, sometimes ಅವ್ರ ಕಾಲ್ಸ್ ಪ್ರಕಾರ ಅವ್ರು ಕೂತ್ಕೊಂಡು ತುಂಬ ಹೊತ್ತು ಕೂತ್ಕೊಂಡು ಕೆಲಸ ಮಾಡ್ತಾರೆ. So they have lot of stress on the back and neck. ಆ ಪೊಸಿಷನ್ ಏನಿದೆ, when they are not knowing what they ಹೆಂಗೆ ಕೂತ್ಕೊಳ್ತಿದ್ದಾರೆ ಅಂತ ಗೊತ್ತಿರಲ್ಲ, they sink into the chair, ಮತ್ತು ಹಾಗೇನೆ ಕೂತ್ಕೊಂಡು ಎಷ್ಟೊತ್ತುವರೆಗೂ ಕೆಲಸ ಮಾಡ್ತಾರೆ. ಆಗ ಏನಾಗುತ್ತೆ ಅಂದರೆ there are lot of disc bulge ಏನಂತಾರೆ ಅದಕ್ಕೆ, ಲೋವರ್ ಬ್ಯಾಕ್ ಪೇನ್ ಬರೋದು, ಕಾಲಲ್ಲಿ ಅದು ಕಾಲು ನೋವು ಬರೋದು, ಎಳೆತ ಸೆಳೆತ ಕಾಲಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ನಾವು ವಸ್ತಿ ಈ ಚಿಕಿತ್ಸಾ ಕೊಡ್ತೇವೆ.
ಹ್ಮ್ ಹ್ಮ್
ಇದು ತುಂಬ ಎಫೆಕ್ಟಿವ್ ಆಗಿದೆ. ಆ್ಯಂಡ್ ಬಾಹ್ಯ, ಇದ್ರ ಜೊತೆಗೆ ಬಾಹ್ಯ ಕರ್ಮನೂ ಕೊಡ್ತೇವೆ. ಕಟಿವಸ್ತಿ, ನೀ ಜಾಯಿಂಟ್ಸ್ ಪೇನ್ಗೆ, ಅರ್ಥ್ರೈಟಿಸಲ್ಲಿ, ಸಂಧಿವಾತದಲ್ಲಿ ಈ ನೀ ಜಾನುವಸ್ತಿ ಅಂತ ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್
ಮತ್ತು ಕಿಡೀಸ್ ಅಂತ ಅಂತೀವಿ, ಪೊಟ್ಲಿ ಮಸಾಜಸ್ ಕೊಡ್ತೀವಿ.
ಹ್ಮ್ ಹ್ಮ್
ವಿಧ ವಿಧವಾಗಿದೆ. ನಾವು ನಾರಂಗ ಕಿಡಿ ಅಂತೀವಿ, ಲೆಮನ್ಸಿಂದ ಮಾಡಿರೋದು, ಲಿಂಬೆಹಣ್ಣು ತೊಗೊಂಡು ಒಂದಿಷ್ಟು ಮತ್ತು ಸಮ್ ಮೆಡಿಕೇಟೆಡ್ ಪೌಡರ್ಸ್ ಹಾಕಿಬಿಟ್ಟು ಪೊಟ್ಲೀಸ್ ಕಟ್ಟಿ ಅದರಿಂದನೂ ಮಸಾಜಸ್ ಮಾಡ್ತೀವಿ.
ನೀವು ಹೇಳ್ತಾ ಇದ್ರಿ ಮೇಡಮ್, ಈಗ ಆಲ್ಮೋಸ್ಟ್ ಈ ಪಂಚಕರ್ಮ ಟ್ರೀಟ್ಮೆಂಟ್ಸ್ಗಳು ಯಾರ್ಯಾರಿಗೆ ಯಾವ್ಯಾವ ರೀತಿ ಕೊಡಬೇಕು ಅದೆಲ್ಲವನ್ನ ಕೂಡ ಕೊಡ್ತೀವಿ. ಇನ್ನು ಈ ಆರ್ಥರೈಟಿಸ್ ಅಂತ ಹೇಳಿ ಬಂದಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಅವ್ರಿಗೆ ಆರ್ಥರೈಟಿಸ್ ಅಂತ ಅಂದ್ರೆ ಈ ಸಂಧಿವಾತಗಳಾಗಿರ್ಬೋದು ಅಥವಾ ಈ ಜಾಯಿಂಟ್ಸ್ಗಳ ಪೇಯ್ನ್ ತುಂಬಾನೇ ಇರುತ್ತೆ, ಊತ ಆಗಿರುತ್ತೆ, ಅಂತಹವರಿಗೆ ಎಷ್ಟು ದಿನಗಳ ಕಾಲ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕು ಅದರ ಬಗ್ಗೆ ನೋಡೋದು.
ಸಂಧಿವಾತದಲ್ಲಿ there are different types again.
ಹ್ಮ್
ಆಮವಾತ, ಸಂಧಿವಾತ, ಮತ್ತು ವಾತರಕ್ತ ಅಂತ ಡಿಫ್ರೆಂಟ್ ಟೈಪ್ಸ್ ಆಫ್ ವಾತ ಅಂದಾಗ
ಹ್ಮ್
ಆಯುರ್ವೇದ ಪ್ರಕಾರ ವಾತ, ಪಿತ್ತ, ಕಫ ಇದು ಮೂರು ತ್ರಯಸ್ತಂಭ ಅಂತೇವೆ ನಾವು, ಟ್ರೈಪಾಡ್ ಥರ. So it will be in, ಅದು ಹೆಂಗಂದರೆ ಈಕ್ವಿಲಿಬ್ರಿಯಮ್ ಸ್ಟೇಟಲ್ಲಿ ಇರಬೇಕು, ಕ್ಷಯ ವೃದ್ಧಿ ಆಗಿರಬಾರ್ದು. ವೃದ್ಧಿ ಆದಾಗ ಡಿಫ್ರೆಂಟ್ ಡಿಸೀಸಸ್ ಇರುತ್ತೆ, ಕ್ಷಯ ಆದಾಗೂ ಡಿಫ್ರೆಂಟ್ ಡಿಸೀಸಸ್ ಇರುತ್ತೆ, ನಿಮ್ಮ ಕಾಯಿಲೆ ಕಂಡು ಬರುತ್ತೆ. ವಾತ ಸಂಧಿವಾತದಲ್ಲಿ ಈ ವಾತ ವೃದ್ಧಿ ಆದಾಗ ಅಲ್ಲಿ ಇರೋ ಡ್ರೈನೆಸ್ ಕ್ರಿಯೇಟ್ ಮಾಡುತ್ತೆ ಎವ್ರಿ ಜಾಯಿಂಟಲ್ಲಿ. ಅಲ್ಲಿ ನಿಮಗೆ ಒಂಥರ ಒಂದು ಫ್ಲೂಯಿಡ್ ಇರುತ್ತೆ, ನಾವು ಯೂಶ್ವಲಿ ಅದಕ್ಕೆ ಕಫ ಅಂತೇವೆ, ಶ್ಲೇಷಕ ಕಫಗಳು ಇರುತ್ತೆ. There is a lining between. ಒಂದು ಜಾಯಿಂಟು ಸ್ಮೂತಾಗಿ ಗ್ಲೈಡ್ ಆಗಬೇಕು, ಇಲ್ಲ ವಾಕ್ ಆಗಬೇಕು ವಿತೌಟ್ ಎನಿ ಡಿಸ್ಕಂಫರ್ಟ್ ನೀವು ವಾಕ್ ಮಾಡಬೇಕು ಅಂದಾಗ ಈ there should be some fluid in between the joints. ಆವಾಗ ಈ ವಾತ ಜಾಸ್ತಿ ಆದಾಗ ಅದು ಡ್ರೈ ಮಾಡುತ್ತೆ, there will be friction. Friction start ಆದಾಗ ನಿಮಗೆ ನೋವು, ಸ್ವೆಲ್ಲಿಂಗು, ರೆಡ್ನೆಸ್ಸು, ಆ ಜಾಗದಲ್ಲಿ ನಿಮಗೆ ತಾಪಮಾನ ಸ್ವಲ್ಪ ಜಾಸ್ತಿ ಆದಂಗೆ ಅನಿಸುತ್ತೆ, ಟೆಂಪ್ರೇಚರ್ ಜಾಸ್ತಿ ಆದಂಗೆ ಅನಿಸುತ್ತೆ. ಆಗ ನಾವು ಈ ಬಾಹ್ಯಕರ್ಮ ಪ್ಲಸ್ ಪಂಚಕರ್ಮದಲ್ಲಿನೂ ಈ ವಸ್ತಿ ಚಿಕಿತ್ಸಾ ನಾನು ಹೇಳಿದೆ ನಿಮಗೆ, ವಾತಕ್ಕೆ ತುಂಬ ಇಂಪಾರ್ಟೆಂಟ್ ಇದು ಬಸ್ತಿ ಚಿಕಿತ್ಸಾ. ಇದರಲ್ಲಿ ನಿರೂಹ ಮತ್ತು ಸ್ನೇಹವಸ್ತಿ ಅಂದರೆ ಆಸ್ಥಾಪನ ವಸ್ತಿ ಅಂತ ಹೇಳ್ತೀವಿ. ಇದರಿಂದ ವಾತ ನಾವು because we are cleansing the colon, ನಿಮ್ಮ ಇಂಟೆಸ್ಟೈನ್ನ ದೊಡ್ಡ ಕರಳು ಚಿಕ್ಕ ಕರಳು ಅಂತ ಏನು ಹೇಳ್ತೀವಿ, ಅದರಿಂದ ಟಾಕ್ಸಿನ್ಸ್ನ ತೆಗೆದು ಹಾಕ್ಬಿಟ್ಟು ವಾತನ ಆಚೆ ಹಾಕ್ತೀವಿ. ಮತ್ತು ಬಾಹ್ಯ ಕರ್ಮದಲ್ಲಿ ಜಾನುವಸ್ತಿ ಅಂತ ಹೇಳ್ತೀವಿ, ಅದು particularly on the knees we do it. ನೀವೊಂದು ಉದ್ದಿನ ಬೇಳೆ ಹಿಟ್ಟಿಂದು ಕಟ್ಟೆ ಕಟ್ಬಿಟ್ಟು ಒಂಥರ ರಿಂಗ್ ಕಟ್ಬಿಟ್ಟು ಅದರಲ್ಲಿ ಆಯಿಲ್ ರಿಟೈನ್ ಮಾಡಿ we just do those treatments. We have lot of people knee replacement ಸರ್ಜರಿಗೆ ಹೋಗಬೇಕು ಅಂತ ಅಂದವರು ಬಂದು ಚಿಕಿತ್ಸೆ ತೊಗೊಂಡಿದ್ದಾರೆ. They are perfectly fine. ಏನು ಅಂದರೆ ಸರ್ಟನ್ ಏಜ್ ಆದಮೇಲೆ we cannot see the 100% results. If Young ಏಜಲ್ಲಿ ನಿಮಗೆ ಆ ಸಮಸ್ಯೆ ಇದೆ because of some of the life style, ನಿಮ್ಮ ವಿಹಾರದ ಆಹಾರದಿಂದ ಆಗಿರೋದ್ರಿಂದ you see the 100% results because age ಒಂದು ಫ್ಯಾಕ್ಟರ್ ಇರುತ್ತೆ. ಯೂಶ್ವಲಿ ವಯಸ್ಸಾದವರಲ್ಲಿ ಆಲ್ರೆಡಿ ವಾತ ಜಾಸ್ತಿ ಇರುತ್ತೆ. ಆದಾಗ ನಿಮಗೆ ಈ ಚಿಕಿತ್ಸೆ ಕೊಟ್ಟಾಗ you will be comfortable, but you have to be on some medications for a certain time.
Okay, ಅಂದ್ರೆ ಇವರು ಮೆಡಿಕೇಶನ್ ಅನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ನೀವು ಹೇಳ್ತಾ ಇದ್ರಿ, ಏನು ನಾವು ಆಪರೇಷನ್ಗೆ ಹೋಗಬೇಕು ಅಂತ ಬರ್ದಿರ್ತಾರೆ, ಆದ್ರೆ ಇಲ್ಲಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಯಾವುದೇ ರೀತಿ ಆಪರೇಷನ್ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಅಂದ್ರೆ ಅಂತಹವರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಅನ್ನ ನೀಡಲಾಗುತ್ತೆ, ಎಷ್ಟು ದಿನಗಳ ಕಾಲ, ಹೇಗಿರುತ್ತೆ ಮೇಡಮ್ ಅದು?
ಯೂಶಲಿ ಅದೇ ಹೇಳಿದ್ನಲ್ಲ, ವಸ್ತಿ ಚಿಕಿತ್ಸೆ ಕೊಡಬೇಕು ಇದಕ್ಕೆ ಫಸ್ಟು, ಅದ್ರ ಜೊತೆಗೆ ಈ ಟ್ರೀಟ್ಮೆಂಟ್ಸು ಕೊಡ್ತೀವಿ. So we plan for 7 days, 14 days according to the severity. ಎಷ್ಟು ಕೊಡ್ಬೋದು ನೋಡಿಕೊಂಡು, ವ್ಯಾಧಿದು How much it is required, ಎಷ್ಟು ಕೊಡಬೇಕಾಗತ್ತೆ, ಸಿವಿಯರಿಟಿ ನೋಡ್ಬೇಕು ಅದರದ್ದು ನೋಡಿಕೊಂಡು, ಅವ್ರ ಏಜ್ ನೋಡಿಕೊಂಡು ವಿ ಯೂಶಲಿ plan for.
ಅಂದ್ರೆ ಇಲ್ಲಿ ಪಂಚಕರ್ಮ Treatment ಅನ್ನ ತೆಗೆದುಕೊಳ್ಳೋದಕ್ಕೆ ಏಜ್ ಅನ್ನುವಂತಹದ್ದು ತುಂಬಾನೇ ಪ್ರಮುಖವಾಗುತ್ತೆ.
ಹೌದು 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 ಹೌದು.
ಯಾವ ಏಜ್ ತನಕ ತೆಗೆದುಕೊಳ್ಬಹುದು, ಯಾವ ಏಜ್ ಅವರು ಅಥವಾ ಯಾವ ಡಿಸೀಸ್ ಇರುವಂತಹವರು ತೆಗೆದುಕೊಳ್ಬಾರ್ದು ಈ ಟ್ರೀಟ್ಮೆಂಟ್ ಅನ್ನ?
Age usually above 14 years, below 14 years ಕೊಡಲ್ಲ for kids, because still development is happening.
ಹ್ಮ್ Hmm
Development ಆಗ್ತಾ ಇರುತ್ತೆ, motor developments and then internally brain development ಎಲ್ಲ. ಆ ಟೈಮಲ್ಲಿ ನಾವು ಪಂಚಕರ್ಮ ಕೊಡೋಕ್ಕಾಗ, because this is an intense treatment.
hmm
So after 14 years, 14 ವರ್ಷ ಆದಮೇಲೆ, ಆಫ್ಟರ್ 60 years, 70 years ಕೊಡೋಕ್ಕಾಗಲ್ಲ, because certain factors has to, ಅಂದರೆ ನೋಡಬೇಕಾಗತ್ತೆ ಅವ್ರದ್ದು ದೇಹಬಲ ಎಷ್ಟಿದೆ.
hmm ಹ್ಮ್
ಕೆಲವೊಬ್ಬರು ಬರ್ತಾರೆ, we get patients from out of the country also.
ಹ್ಮ್
ಅವರು ಆವಾಗ 3 ಡೇಸ್ 4 ಡೇಸೆಲ್ಲ ಮಾಡಿ ಅಂತಂದರೆ ನಾನು ಖಂಡಿತ ಇಷ್ಟರಲ್ಲಿ ಪಂಚಕರ್ಮ ಎಲ್ಲ ಮಾಡೋಕ್ಕಾಗಲ್ಲ, but minimal what I have to do, ನನಗೇನು ಮಾಡಬೇಕು ಅದನ್ನು ಮಾಡಿಸಿ ಕಳಿಸ್ತೇನೆ.
ಹ್ಮ್ ಹ್ಮ್. ಓಕೆ, ಇವತ್ತಿನ ಸಂಚಿಕೆಯಲ್ಲಿ ಪಂಚಕರ್ಮ ಅಂತ ಅಂದ್ರೆ ಏನು, ಅದರಿಂದ ಆಗುವಂತಹ ಉಪಯೋಗಗಳು ಯಾವ್ಯಾವ ರೀತಿ ಹೇಗೆ ಅನ್ನುವಂತಹದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಧನ್ಯವಾದ.
Thank you.
ಇದಾಗಿತ್ತು ಇವತ್ತಿನ kerala ayurveda ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಆರೋಗ್ಯಕರ ಮಾಹಿತಿಗಾಗಿ ನೋಡ್ತಾ ಇರಿ Ayush TV.